ಮತ್ತು ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಮೂರು ಜಿಲ್ಲೆಯ ಒಂದು ಬಡ ವಿದ್ಯಾರ್ಥಿಗಳ ಒಂದು ನೆಚ್ಚಿನ ಯೂನಿವರ್ಸಿಟಿ ಅನ್ಸ್ಕೊಂಡಿರ್ತಕ್ಕಂಥ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಇವತ್ತಿನ ದಿನ ಏನು ಈ ಭ್ರಷ್ಟಾಚಾರ ರೂಪದಲ್ಲಿ ಏನೇನು ಕೆಲಸಗಳಾಗ್ತಾ ಇವೆ, ಅವೆಲ್ಲವನ್ನು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ತ- ನಮ್ಮ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಇವತ್ತು ಸ್ವತಃ ನಮ್ಮ ವಿದ್ಯಾರ್ಥಿ ಪರಿಷತ್ದೊಂದಿಗೆ ಇವತ್ತು ವಿ ಸಿ ಆಗಿರ್ಬೋದು ಅಥವಾ ರಿಜಿಸ್ಟ್ರಾರ್ ಅವರಿಗೆ ಆ, ಅಂತ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಕಾಲೇಜುಗಳು ಏನ್ ರೋಲ್ ಆಗ್ತಾ ಇವೆ, ಅದರಲ್ಲಿ ಸುಮಾರು ಒಂದೂವರೆ ಲಕ್ಷದಿಂದ ಮೇಲ್ಪಟ್ಟ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹೀಗಿ ಆ, ಹೀಗಿರುವಾಗ ಆ ಒಂದು ಯೂನಿವರ್ಸಿಟಿ ಅಂಡರ್ನಲ್ಲಿ ಇರ್ತಕ್ಕಂಥದ್ದು ಆ, ಏನು ಒಂದು ಆ, ಒಂದು ಅಡ್ಮಿಷನ್ಗಳಿವೆ, ಅಡ್ಮಿಷನ್ದಲ್ಲಿ ಈ ಮ್ಯಾನೇಜ್ಮೆಂಟ್ ಕೋಟಾದಡಿ ಹೆಚ್ಚಿನ ಒಂದು ಆ, ದುಡ್ಡನ್ನ ವಿದ್ಯಾರ್ಥಿಗಳಿಂದ ಏನು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನ ಮ್ಯಾನೇಜ್ಮೆಂಟ್ ಕೋಟಾ ಕಾಲೇಜುಗಳು ಏನು ಮಾಡ್ತಕ್ಕಂಥದ್ದಿದೆ, ಅದರ ವಿರುದ್ಧ ನಾವು ಇವತ್ತು ವಿದ್ಯಾರ್ಥಿ ಪರಿಷತ್ ಅವರು ಧ್ವನಿ ಎತ್ತಿ ಸಂಬಂಧಪಟ್ಟ ರಿಜಿಸ್ಟ್ರಾರ್ ಅವರ ಗಮನಕ್ಕೆ ತಂದು ಮತ್ತು ಈಗ ಈ- ಈಗಿರುವಾಗ ಏನು ವಿದ್ಯಾರ್ಥಿಗಳ ಒಂದು ಮುಖ್ಯ ಆ, ಸಮಸ್ಯೆ ಇದ್ದಂತ ಯಾವ್ದಪ್ಪ ಅಂತಂದ್ರೆ ಅದು ಆ, ಡಿಗ್ರಿ ಕಾಲೇಜ್ನಲ್ಲಿ ಓದಿದ್ರು ಕೂಡ ಮಾರ್ಕ್ಸ್ ಕಾರ್ಡ್ಗಳು ಬರೋದಕ್ಕೆ ಏನು ವಿಳಂಬ ಆಗ್ತಾ ಇದೆ. ಎಕ್ಸಾಮ್ಗಳಲ್ಲಿ ಒಂದು ಏನು ಮಾರ್ಕ್ಸ್ ಕಾರ್ಡ್ ಎಕ್ಸಾಮ್ ಆದ್ಮೇಲೆ ಬರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್ಗಳು ವಿಳಂಬ ಆಗ್ತವೆ. ಅದರ ವಿರುದ್ಧ ಕೂಡ ನಾವು ಇವತ್ತು ಮಾತಾಡಿದಂತ ಸಂದರ್ಭದಲ್ಲಿ ರಿಜಿಸ್ಟ್ರಾರ್ ಅವರು ನಮಗೆ ಸಂಪೂರ್ಣವಾಗಿ ಭರವಸೆಯನ್ನ ನೀಡಿ ಆ, ಬರುವಂತ ದಿನಮಾನಗಳಲ್ಲಿ ಮಾರ್ಕ್ಸ್ ಕಾರ್ಡ್ ಅನ್ನ ಸಮಯಕ್ಕೆ ಪೂರೈಕೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಯೂನಿವರ್ಸಿಟಿ ವಹಿಸ್ಕೊಳ್ಳುತ್ತೆ ಅಂತ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅದಾದ್ಮೇಲೆ ಏನು B B A B B B A B C A B A B Com U G ಹಾಗೂ ಪಿ ಜಿ ಅಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಒಂದು ಅವರ ಎಕ್ಸಾಮ್ ನಲ್ಲಿ, ಕಾಲೇಜ್ನಲ್ಲಿ ನಡೆಸ್ತಿರ್ತಕ್ಕಂಥ ಎಕ್ಸಾಮ್ ನಲ್ಲಿ ಹೆಚ್ಚಿನ ಅಂಕ ಪಡೆದುಕೊಂಡ್ರು ಕೂಡ ಯೂನಿವರ್ಸಿಟಿ ಅಂಡರ್ನಲ್ಲಿ ನಡ್ತಿರ್ತಕ್ಕಂಥ ಸೆಮ್ ಎಕ್ಸಾಮ್ ನಲ್ಲಿ ಅವರು ಫೇಲ್ ಆದಂತ ಒಂದು ಉದಾಹರಣೆಗಳು ಕೂಡ ಆ, ಇದ್ದಂತ ಆ, ಇ- ಇರುವಾಗ ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ವಿದ್ಯಾರ್ಥಿ ಪರಿಷತ್ ಗಮನಕ್ಕೆ ತಂದಿದ್ರು. ಅದಕ್ಕೆ ಸಂಬಂಧಪಟ್ಟ ರಿಜಿಸ್ಟ್ರಾರ್ ಅವರ ಗಮನಕ್ಕೆ ತಂದು.